ನಾವು ನಿಮ್ಮ ಪ್ರೀತಿಯ ಜಗಪತಿ ಬಗ್ಗೆ ಮಾತಾಡ್ತಾ ಇರೋದು. ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದೆ. ಇವತ್ತು ಲೈವ್ ಬರಲು ಕಾರಣವೇನೆಂದರೆ ಲೈವ್ ಬರಲು ಕಾರಣವೇನೆಂದರೆ ವಾರ ಒಂದು ವಾರ ನಾವು ಇದನ್ನ ಮಾಡಿರಲಿಲ್ಲ, ರೀಲ್ಸ್ ಮಾಡಿರಲಿಲ್ಲ. ಸ್ವಲ್ಪ ನಾನು ಬ್ಯುಸಿಯಾಗಿದ್ದೆ, ಏನೋ ಪರ್ಸನಲ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಬ್ಯುಸಿಯಾಗಿದ್ದೆ. ಈಗ ಕ್ಲಿಯರ್ ಆಗಿದೆ. ಇನ್ನು ಮುಂದೆ ನಾನು ಲೈವ್ ಬರ್ತೀನಿ, ನಿಮ್ಗೆ ರೀಲ್ಸು ಮಾಡ್ತೀನಿ, ಎಲ್ಲ ಮಾಡ್ತೀನಿ. ನಮ್ಗೆ ದಯವಿಟ್ಟು ನಿಮ್ಗೆ ಸಪೋರ್ಟ್ ಬೇಕು ಫ್ರೆಂಡ್ಸ್ ಅಂತ ಕೇಳ್ಕೊಳತ್ತಾ. ನೋಡಿ ನಮ್ಮ ಮಗಳು ಇಲ್ಲಿ ನೋಡ್ತಾ ಇದ್ದಾಳೆ, ಚಡ್ಡಿನ ಹಾಕೊಂಡಿಲ್ಲ ಮಗಳು, ನೈಟ್ ಆಗಿದೆ, ಅವಳಿಗೆ ಹೋಗಿ ಸುಸು ಮಾಡಿ ಬಂದಿರ್ತಾಳೆ, ಚಡ್ಡಿನ ಹಾಕೊಂಡಿಲ್ಲ ಫ್ರೆಂಡ್ಸ್. ನೋಡಿ ನೋಡಿ ಹೆಂಗಿದೆ ಕಾಟ್ಲೆ. ಹಿಂಗೆ ಹಾಯ್ ಮಾಡಮ್ಮ, ಹಾಯ್ ಮಾಡಲ್ರಿ ಈಗ, ಹಾಯ್ ಮಾತಾಡ್ತಾರೆ ಇದಾರಲ್ಲ, ಹಾಯ್ ಹಾಯ್ ಮಾಡಮ್ಮ. ಹಾಂ, good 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 friends, ಎಲ್ರಿಗೂ ಗುಡ್ ನೈಟ್ ಹೇಳುತ್ತಾ ಇದಂಗೆ ಲೈವ್ ಬರ್ಬೇಕಂತ ಇಷ್ಟ ಇದೆ ಫ್ರೆಂಡ್ಸ್. ಯಾರೋ ಒಬ್ರು ಮನೆ ಕಮೆಂಟ್ ಮಾಡಿದ್ರು ಲೈವ್ ಬನ್ನಿ ಅಣ್ಣ ಅಂತ ಕಮೆಂಟ್ ಮಾಡಿದ್ರು, ಅದಕ್ಕೆ ಲೈವ್ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ಈಗ ಮಲಗಬೇಕು, ಟೈಮ್ ಆಗಿದೆ. ಟೈಮಲ್ಲಿ ಟೈಮ್ ತೋರಿಸ್ತೀನಿ ಟೈಮ್ ಫ್ರೆಂಡ್ಸ್ ನಿಮಗೆ. ಒಂಬತ್ತು ಮೂವತ್ತು ನಲ್ವತ್ತು ನೈನ್ ಫಾರ್ಟಿ ಫೈವ್ ಟೈಮ್ ಆಗಿದೆ. ಈಗ ಮಲಗ್ತೀವಿ ಫ್ರೆಂಡ್ಸ್ ನಾವು. ಬೇಕಿದ್ರೆ ಬೆಳಗ್ಗೆ ನಾವು ಪಾರ್ಕ್ ಹೋಗ್ಬೇಕು. ಕನೆಕ್ಟ್ ಒಬ್ಬರೇ ಆಗಿದ್ದಾರೆ ಫ್ರೆಂಡ್ಸ್, ಇನ್ನೊಬ್ಬರೇ ಆಗಿದ್ದಾರೆ, ಯಾರಂತ ಗೊತ್ತಿಲ್ಲ. ಹೋಟೆಲ್ ಒಬ್ರು ಕನೆಕ್ಟ್ ಆಗಿದ್ದಾರೆ ಫ್ರೆಂಡ್ಸ್. ಈಗ
ಫ್ಯಾನ್ ಸೌಂಡ್ ಕೇಳಿಸ್ತಾ ಇಲ್ವಾ?
ಫ್ಯಾನ್ ಸೌಂಡ್ ಕೇಳಿಸ್ತಾ ಇದೆ ಅಂತೀರಾ ಫ್ರೆಂಡ್ಸ್? ಫ್ಯಾನ್ ಆಫ್ ಮಾಡಂದ್ರೆ ಮಾಡ್ತೀವಿ. ಹಾಂ, ಇವಾಗ ಆಫ್ ಮಾಡಿದ್ವಿ ನೋಡಿ ಫ್ರೆಂಡ್ಸ್. ಲೈವ್ ಬರಲು ಕಾರಣ ಯಾಕೆಂದರೆ ಮಲಗಿಬಿಟ್ಟಿದ್ದೆ ಮಧ್ಯಾಹ್ನ, ಅದಕ್ಕೆ ಸ್ವಲ್ಪ ಡಲ್ ಇದೆ ಫೇಸು, ಅದ್ರಗೋಸ್ಕರ. <laughs> ನೋಡಿ ನಮ್ಮ ಚಿಕ್ಕ ಮನೆ, ಚಿಕ್ಕ ಕುಟುಂಬ, ಚಿಕ್ಕ ಮನೆ ಫ್ರೆಂಡ್ಸ್ ಇದು ನೋಡಿ. ಫ್ರೆಂಡ್ಸ್ ನೀವು ಮಾತಾಡಿ ಫ್ರೆಂಡ್ಸ್, ಯಾರಿದ್ದೀರಾ ಲೈವಲ್ಲಿ ದಯವಿಟ್ಟು ಮಾತಾಡಿ ಫ್ರೆಂಡ್ಸ್. ಕನ್ನಡ ಹಲೋ ಫ್ರೆಂಡ್ಸ್, ಕೇಳಿಸ್ತಾ ಇಲ್ವಾ ನನ್ನ ವಾಯ್ಸು? ಮಾತಾಡಿ, ಅದಕ್ಕೆ ಚೆಕ್ ಮಾಡ್ತಾ ಇದ್ದೀನಿ, ವಾಯ್ಸ್ ಏನು ಕೇಳಿಸ್ತಾ ಇಲ್ಲಪ್ಪ. ಹಲೋ ತೆಗಿದ್ದೀನಿ, ಅದು ವಾಯ್ಸ್ ಕೇಳಿಸ್ತಾ ಇಲ್ಲ.
ಯಾರಿಗೂ ಕೇಳಿಸ್ತಾ ಇಲ್ಲ.
ಏನು ಏನು ಪ್ರಾಬ್ಲಮ್ ಅದು ಫ್ರೆಂಡ್ಸ್? ಇದು ರೀಟಚ್ ಆನ್ ವಾಯ್ಸ್, ನಿಮ್ದು ಯಾರ್ದು ವಾಯ್ಸ್ ಕೇಳ್ತಾ ಇಲ್ಲ ಫ್ರೆಂಡ್ಸ್, ಏನಾಗಿದೆ ಅಂತ ಗೊತ್ತಿಲ್ಲ. ಅದು ಸ್ಟಾರ್ಟ್ ಫೋಟೋ ಏನು ಬೇಡ ಫ್ರೆಂಡ್ಸ್, ಅದೇನೋ ವಾಯ್ಸ್ ಏನು ಕೇಳ್ತಾ ಇಲ್ಲ. ಈ ವಿಡಿಯೋ ಮಾಡಲು ಕಾರಣವೇನೆಂದರೆ ಮೂರು ಜನ ಕನೆಕ್ಟ್ ಆಗಿದ್ದಾರೆ, ಬಟ್ ಏನೋ ವಾಯ್ಸ್ ಕೇಳಿಸ್ತಾ ಇಲ್ಲ. ಇದೇ ಫಸ್ಟ್ ಟೈಮ್ ನಾನು ವಿಲಾಗ್ ಮಾಡ್ತಾ ಇರೋದು, ಲೈವ್ ವಿಡಿಯೋ ಬಂದಿರೋದು.
ಹ್ಮ್.
ನಾನು ನಮ್ಮ ಮಿಸ್ಸಸ್ಸು ಬಂದಿರೋದು. ದಯವಿಟ್ಟು ನೀವು ಮಾತಾಡೋದು ಏನು ನನಗೆ ಕೇಳಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ ದಯವಿಟ್ಟು ಫ್ರೆಂಡ್ಸ್. ಮತ್ತೆ ನಿಮಗೆ ಅದು ವಿಡಿಯೋಸ್ ಕೇಳಿಸ್ದಾಗ ತಿಳ್ಕೊಂಬಿಟ್ಟು ನಿಮ್ಗೆ ಮತ್ತೆ ಹೇಳ್ತೀನಿ friends. Thank you, have a nice day, bye. ಎಲ್ಲರೂ ಚೆನ್ನಾಗಿರಿ, ಖುಷಿಯಾಗಿರಿ, ಪ್ರೀತಿಯಿಂದ ಇರಿ.
ಇಲ್ಲ, ಒಂದು ಸ್ವಲ್ಪ ತಡಿ ನೋಡೋಣ.
ಗುಡ್ ನೈಟ್ ಅಂತ ಹೇಳ್ತೀನಿ
ತಡಿ ನೋಡೋಣ, ಅವ್ರೇನು ಮಾತಾಡೋಲ್ಲ. ತುಂಬ ಜನ ಲೈವಲ್ಲಿ ಇರ್ತಾರೆ.
ಫ್ರೆಂಡ್ಸ್. ಅದು ಕೇಳಿಸ್ತಾ ಇಲ್ಲ, ಅದಕ್ಕೆ ಮ್ಯೂಟ್ ಹಾಕ್ತೀನಿ.
ಆಗ್ತಾರ.
ಹೌದಾ, ಕರೆಕ್ಟ್, ಓಕೆ ಫ್ರೆಂಡ್ಸ್. ಇಲ್ಲಿ ನೋಡಿ ನೈಟ್ ಆಗಿದೆ, ಹತ್ತು ಗಂಟೆ ಆದರೂ ಮಲಗ್ತಾ ನೋಡಿ ಫ್ರೆಂಡ್ಸ್. ಬೆಳಗ್ಗೆ ಬೇಗ ಏಳಲ್ಲ, ಬೆಳಗ್ಗೆ ಬೇಗ ಏಳ್ಬೇಕು, ಪಾರ್ಕ್ ಹೋಗ್ಬೇಕು ನಾವು. ಇವ್ರು ಹತ್ತು ಗಂಟೆ ಆದರೂ ಇವಳು ನೋಡಿ ಆಟ ಮಾಡ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್, ನಾನೇ ನೋಡ್ತಾ ಇದ್ದೆ ನೋಡಿ. ಬೇಗ ಮಲಗ್ತಾನೆ ಇಲ್ಲ ಕ್ವಾಟ್ಲೆ, ಬಟ್ ಚಿಂಟಮ್ಮ ಈಕಿ ನಮ್ಮ ಮುದ್ದು ಮಾರಿ, ಬೇಗ ಮಲಗಮ್ಮ. ನೋಡಿ ಫ್ರೆಂಡ್ಸ್, ಮಲಗ್ತಾನೆ ಇಲ್ಲ ಫ್ರೆಂಡ್ಸ್. ಹಂಗೆ ಜಸ್ಟ್ ನಿಮಗೆ ಫಸ್ಟ್ ವಿಡಿಯೋ ಲೈವ್ ಬಂದಿದ್ದೀವಿ. ಒಬ್ರು ಯಾರೋ ಕಮೆಂಟ್ ಹಾಕಿದ್ರು, ಅದಕ್ಕೋಸ್ಕರ ಈ ಫ್ರೆಂಡ್ಸ್ ಈ ವಿಡಿಯೋ ಮಾಡ್ತಾ ಇರೋದು.
ನಮ್ಮ ತಂಗಿಯಮ್ಮ
ನಮ್ಮ ತಂಗಿಯಮ್ಮ ಯಾರೋ ಕಮೆಂಟ್ ಹಾಕಿದ್ರು, ಒಬ್ರು ತಂಗಿಯಮ್ಮ ಬೆಳಗಾವಿ ಅವ್ರು ಯಾರೋ, ಅದಕ್ಕೆ ಲೈವ್ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್.
ಬೆಳಗಾವಿ.
ಇವಾಗ ಅವ್ರು ಇಲ್ಲ ಅಲ್ಲ, ಬೇಕಾ ಟೈಮ್ ಆಗಿಬಿಟ್ಟಿದೆ, ಒಂಬತ್ತುವರೆ ಹತ್ತು ಗಂಟೆ ಆಗ್ತಾಯಿದೆ. ಸಾರಿ, ಮತ್ತು ನಾಳೆ ಬೆಳಗ್ಗೆ ಆದರೂ ಬರ್ತೀನಿ, ಆರು ಗಂಟೆಗಾದರೂ ಸಿಗ್ತೀನಿ.
ನಾಳೆ ಬೆಳಗ್ಗೆ.
ಇವಾಗ ಕಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಎಂಡ್ ಮಾಡ್ತಾಯಿದ್ದೀನಿ. ಬಾಯ್, ಗುಡ್ ನೈಟ್, ಶುಭರಾತ್ರಿ ಫ್ರೆಂಡ್ಸ್. ಎಲ್ಲರೂ ಚೆನ್ನಾಗಿರಿ, ಖುಷಿಯಾಗಿರಿ. ಹಾಯ್ ಮಾಡಪ್ಪ ಅವ್ರಿಗೆ, ಹಾಯ್ ಮಾಡು. Bye bye, hi friends, bye friends.
ಇಲ್ಲ, your subscribers. ಓದ್ಬಿಟ್ಟು ಏನಾದರೂ Five minutes, ten minutes.
ಎರಡು ತೋರಿಸಿ, ಎರಡು ತೋರಿಸ್ತಿತ್ತು, ನಾವು ಒಬ್ಬರು ತೋರಿಸ್ತಿತ್ತು
ಹಾಂ, ಇಲ್ಲ.
ಫ್ರೆಂಡ್ಸ್. ಅದೇನೋ ಚೆಕ್ ಮಾಡ್ತಾ ಇದ್ದೆ. ನಾಲ್ಕು ಜನ ಫ್ರೆಂಡ್ಸ್, ಯಾರು ವಯಸ್ಸೇ ಕೇಳಿಸ್ತಾ ಇಲ್ಲ ಫ್ರೆಂಡ್ಸ್, ಏನಂತ ಅರ್ಥ ಆಗ್ತಾ ಇಲ್ಲ ಅನ್ಸುತ್ತೆ ಅದು ಫ್ರೆಂಡ್ಸ್.
ಹಾಂ, ಜಗತ್ತೆ ಅಂತಲೇ ತೋರಿಸ್ತದಲ್ಲ, ಅಲ್ಲಿ
ಹಾಂ, ಕೆಳಗಡೆ ಯಾರು ಕನೆಕ್ಟ್ ಆಗ್ತಾ ಇಲ್ಲ ಫ್ರೆಂಡ್ಸ್, ಅದು ಅದಕ್ಕೆ ಚೆಕ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಇಲ್ಲೇ ಕ್ಲಿಕ್ ಮಾಡಿದ್ದಕ್ಕೆ
ಅದು ತೋರಿಸ್ತಾ ಇಲ್ಲ, ಅದು ನಾಲ್ಕು ಜನ ತೋರಿಸ್ತಾ ಇದೆ, ನೋಡ್ತಾ ಇಲ್ಲ.
ಟೆನ್ ಮಿನಿಟ್ಸ್ ಕಾಂಟ್ಯಾಕ್ಟ್ ನೋಡಲ್ಲ.
ಸಿಕ್ಸ್ಟಿ ಇದೆ ಸೆಕೆಂಡ್, ಸಿಕ್ಸ್ಟೀನ್ ಅಲ್ವಾ?
ಹ್ಞೂ.
ಇಟ್ಟು ಮೇಲೆ ನೋಡು ಮಾಡೋದಿನ ಮುನ್ನೂರು ಸೆಕೆಂಡ್ ಅಂತ ಇಟ್ಕೋತೀನಿ ರೀ. ಹಾಂ, ಓಕೆ ಅದು.
Kingdom Kannada gamer. ಹಾ ಬ್ರೋ, ಏನು ಬ್ರೋ? ಏನಿಲ್ಲ ರೀ, ಜಸ್ಟ್ ಹಂಗೆ ಲೈವ್ಗೆ ಬಂದೆ. ಲೈವ್ಗೆ ಬಂದಿರಲ್ಲ, ಎಷ್ಟೋ ಒಂದಿಬ್ಬರು ಜನ ಲೈವ್ಗೆ ಬನ್ನಿ ಅಂತ ಹಾಕಿದ್ರು, ಅದಕ್ಕೆ ಇವಾಗ ಲೈವ್ ಬಂದು. ಬಟ್ ವಯಸ್ಸು ಏನಕ್ಕೆ ಕೇಳ್ತಾ ಇಲ್ಲಪ್ಪ, ಮಾತಾಡೋದಕ್ಕೆ ಕೇಳಿಸ್ತಾ ಇಲ್ಲ. ಕನ್ನಡ ಗೇಮರ್ ಏನೂ ಇಲ್ಲಪ್ಪ, ಅದು ವಯಸ್ಸು ಮಾತಾಡ್ತಾ ಇರೋದು ಕೇಳಿಸ್ತಾ ಇಲ್ಲ. ಏನೋ ಮಾತಾಡೋಣ, ಮಾತಾಡೋದು ಕೇಳಿಸ್ತಾ ಇದೆಯಾ ನಿನಗೆ? ನೋಡಿ, ಏನು ಕೇಳಿಸ್ತಾನೆ ಇಲ್ಲ ಅಪ್ಪಿ. ಅಪ್ಪಿ, ಕನ್ನಡ ಗೇಮರ್ ಅಂತ ಇಟ್ಟಿದ್ಯಾ, ಲೈವ್ ಆ ಬ್ರೋ ಅಂತಾರೆ ರಿಪ್ಲೈ ಮಾಡ್ತಾ ಇದೆಯಾ, ಮೆಸೇಜ್ ಮಾಡ್ತಾ ಇದೆಯಾ, ಒಂದು ಲೈಕ್ ಬೇರೆ ಕೊಟ್ಟಿದ್ಯಾ ಅನ್ಸುತ್ತೆ. ದಯವಿಟ್ಟು ಮಾತಾಡಪ್ಪ, ಏನು ಕೇಳಿಸ್ತಾ ಇಲ್ಲ ವಯಸ್ಸು, ವಯಸ್ಸೇ ಕೇಳಿಸ್ತಾ ಇಲ್ಲ ಅಪ್ಪಿ. ನಾ ಮಾತಾಡೋದು ಕೇಳಿಸ್ತಾ ಇದೆಯಾ ಅಪ್ಪಿ ನಿನಗೆ? ಹಲೋ, ಏನೂ ಇಲ್ಲಪ್ಪ, ಜಸ್ಟ್ ಹಂಗೆ ಲೈವಿಗೆ ಬಂದಿರೋದು, ಹಂಗೆ ಸುಮ್ಮನೆ ನಾವೇ ಮಾಡ್ತಾ ಚೆಕ್ ಮಾಡ್ತಾ ಇದ್ದೀವಿ. ನನಗೆ ಹನ್ನೊಂದು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಲೈವ್ ವಿಡಿಯೋ ಮಾತಾಡ್ಬೇಕಂತ ಹೇಳಿದರು, ಒಂದು ಒಂದು ಹತ್ತು ಜನ ಕೇಳಿದ್ರು, ಅದಕ್ಕೆ ಮಾತಾಡ್ತಾ ಇದ್ದೀನಿ ಅಪ್ಪಿ. ಬಟ್ ಏನು ಕೇಳಿಸ್ತಾ ಇಲ್ಲಪ್ಪ, ಇದು ಲೈವ್ ಏನು ತೋರಿಸ್ತಾ ಇಲ್ಲ, ಚೆಕ್ ಮಾಡ್ತಾ ಇದ್ದೀನಿ ಇರಪ್ಪ.
ಇಲ್ಲಿ ಏನಂತ ತೋರಿಸುತ್ತೆ ನೋಡ್ರಿ ಇಲ್ಲಿ.
ಫ್ರೆಂಡ್ಸ್ ಕೇಳ್ತಾ ಇದೆಯಾ?
ಇದೇನು?
ಗ್ರೀನ್ ಸ್ಕ್ರೀನ್ ಅದು, ನಾವು ಇದು ಬ ಮಾಡಿದ್ರೆ ಅದು ಅದು
ಬೇಡ ಬೇಡ ಬೇಡ, ಏ ತೆಗೆದ್ಬಿಡ್ರಿ.
ಹ್ಞೂ ಸರಿ, ಗೊತ್ತಾದ್ರೆ ತೆಗಿದೆ. ಫ್ರೆಂಡ್ಸ್ ವಯಸ್ಸು ಒಂದು ಕೇಳಿಸ್ತಾ ಇಲ್ಲ, ನೀವು ಯಾರೋ ಮಾಡೋದು ಮಾತಾಡೋದು ಏನು ಮಾತಾಡ್ತಾ ಇರಲ್ಲ ಫ್ರೆಂಡ್ಸ್, ನಾನು ಒಬ್ಬನೇ ಮಾತಾಡ್ತಾ ಇದ್ದೀನ ಫ್ರೆಂಡ್ಸ್. ನಿಜ ಏನು ಕೇಳಿಸ್ತಾನೆ ಇಲ್ಲ ಫ್ರೆಂಡ್ಸ್, ಇದು
ನನ್ನ ಯಜಮಾನ ಇವಾಗ ಕಾಮಿಡಿ ಮಾಡ್ತಾರೆ.
ಕಾಮಿಡಿ ಅಲ್ಲ ರೀ, ಯಾರು ಮಾತಾಡ್ತಾರೆ ಅವಾಗಿಂದ ಹತ್ತು ನಿಮಿಷ ಆಯಿತು, ಮೂರು ಜನ ಆಗಿದ್ದಾರೆ ಕಾನ್ ಕನೆಕ್ಟು.
ಅಲ್ಲಿ ಆಗ್ಲೇ ಒಬ್ರದ್ದು ನಾಲ್ಕು ಜನ ಇದ್ರು ಕನೆಕ್ಟ್.
ಬಟ್ ಅದೇ ರೀ ವಯಸ್ಸಿಗೆ ಕೇಳಿಸ್ತಾ ಇಲ್ಲ ಫ್ರೆಂಡ್ಸ್, ಅದಕ್ಕೆ
ಇದ್ರ ಮೇಲೆ ಕ್ಲಿಕ್ ಮಾಡು ನೋಡೋಣ.
ಅದೆಲ್ಲ ಬಿಡಿ, ಅದು ಸಬ್ಸ್ಕ್ರೈಬರ್ಸು ಎಲ್ಲರೂ ನೋಡ್ಬೇಕು. ಎನಿ ಒನ್ ಅಂತ ಇದೆ ಅಲ್ಲಿ, ಎನಿ ಒನ್ನೇ ಇರಲಿ.
ಹಾಂ.
Live commentary Arjun two one two.